ಬಂದ್ರೆ ಒಂದ್ರಾಗ.
ಅದು ಎಲ್ಲಾರು ಬರ್ತಾ ಅದ್ರೊಳಗ.
ಹೌದು.
ಅವು ಅಗಲೇ ಅವ, ಅವ್ರ ಬಿಟ್ಟು ಇವು ದೂರ ಆಗ್ಯಾವ, ಇವು ಪುರಾಣದಾಗ ಬಂದಿಲ್ಲ, ಇವು ಎಡೆ ಅದಾವ, ಅವು ಬಿಟ್ಟಾವ ಹಿಂಗದಿನಿ.
ಇಲ್ಲ.
ಇಲ್ಲಿ ನೀವ್ ಏನ್ ಮಾತಾಡಕತ್ತೀರಿ ನಿಮಗ ತಿಳಿತೈತಿ, ನನಗ್ ಗೊತ್ತಾಗಲಾಗೈತಿ.
ಆ ಇನ್ನೊಂದ್ರಿ ಸರ್, ಆ ಪುರಾಣದೊಂದು ಬಿಟ್ರಿ ಅಂದ್ರ ಅವ್ರು.
ಪುರಾಣಕ್ ಬಿಟ್ಟಿವು, ಪುರಾಣ ಬಗ್ಗೆನೂ ಮಾತಾಡೇವು.
ತೆಗಿ ಯೂಟ್ಯೂಬ್ ತೆಗೆದ್ ನೋಡ್ರ.
ಕರೆ ನೀವು ಮಕ್ಕೊಂಡು ನಾವು ಮಾಡೋದೇನೈತಿ?
ಹಲೋ.
ಹೆಂಗ ಪುರಾಣ ಒಳಗೊಮ್ಮೆ ಹೆಂಗ ಪುರಾಣಕ್ಕ ಸುಳ್ಳ, ಹೆಂಗ ಪುರಾಣ ಸುಳ್ಳಕ ಕೇಳು.
ಹಾ.
ನೋಡ್ರು, ಅಮೋಕ್ಷಿತರ ಪಂಥದವರು ಮಾಳಿಂಗನ ಬಗ್ಗೆ ಕೆಟ್ಟದಾಗಿ ಬರ್ದಾರ.
ಹೌದಾ?
ಮಾಳಿಂಗನ ಮಠ ಮಾಡ್ಯಾರ ಎಷ್ಟೋ ಅಮೋಕ್ಷದ ಪುರಾಣ ಕೆಟ್ಟದಾಗಿ ಬರ್ದಾರ.
ಏ ಬರ್ದಾರ್ಲ.
ಇದು ಹಾಲ್ ಮದ್ದಗಾತ.
ಹೌದಾ?
ನೋಡು, 18 ಪುರಾಣದೊಳಗ ಬ್ರಹ್ಮ ಪುರಾಣದೊಳಗ ಬ್ರಹ್ಮದಿಂದ ಸೃಷ್ಟಿ ನಿರ್ಮಾಣ ಅಂತ ಪುರಾಣ ಹೇಳ್ತೈತಿ.
ಹಾ. ಹಾ, ಇದು.
ಇನ್ನು ವಿಷ್ಣು ಪುರಾಣದೊಳಗ ವಿಷ್ಣುವಿಂದ ಜಗತ್ತು ಹುಟ್ಟತತೆ ಬರ್ತೈತಿ.
ಹಾ.
ಇನ್ನು ದೇವಿ ಪುರಾಣದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಟ್ರು ದೇವಿ ಮಕ್ಕಳು, ದೇವಿನೇ ಜಗತ್ತು ಹುಟ್ಟಿಸ್ಯಾಳ ಅಂತ ಪುರಾಣ ಹೇಳ್ತೈತಿ.
ಮೂರು ಪುರಾಣದಾವ ಇವು.
ಇದಕ್ಕೆ ಯಾವ್ದು ನಂಬನು?
ಯಾ ದೇವಿ ಪುರಾಣಕ್ಕೆ ನಂಬುದು ಮೂರದ್ರಾಗ?
ನಿಮ್ಮದು ಐತೇನ್ರಿ?
ಒಂದು ಕೆಲಸದಾಗ ಒಂದು ಸಮಯದೊಳಗ ಅಲ್ಗಳಿಬೇಕಾಕೈತಿ.
ಹೌದು.
ಕರೆ ಹಿರಿಯರ ಗಾದಿ ಮಾತು ಅಲ್ಗಳಿಯಾಕ ಬರಂಗಿಲ್ಲ ಅಂತ ನಾವ್ ಹೇಳೇವು.
ಹೌದು.
ನೋಡು, ಯಾವುದೇ ಒಂದು ಮಾತಾಡೋದಾಗ್ಲಿ ಯಾವುದೇ ಒಂದು ಹಾಡೋದಾಗ್ಲಿ ಮಾಡಿದ್ರ ತಿಳ್ಕೊಂಡು ಹಾಡಬೇಕು, ತಿಳ್ಕೊಂಡು ಮಾತಾಡ್ಬೇಕಾಕೈತಿ.
ಆ ಸರ್ ನನಗೊಂದ್ ಮಾತು ಹೇಳಿದ್ರಿ.
ಏನಂದ್ರಿ?
ಆ ಕೂರಿಗೆ ಗಂಡು ಹೆಣ್ಣು ಇದನ್ನ ವಿಚಾರ ಮಾಡಕತ್ತೀವ್ರಿ, ಮುಂದಿನ ಸಂದಿಗೆ ಹೇಳ್ತೀವ್ರಿ ಸರ್ ಅಂದಿರಿ ಅವ್ರು.
ಅಂದಿರು.
ಸರ್ ಅನ್ನ ನಾ ಮುಂದಿನ ಸಂದಿಗೆ ಹೇಳೇ ಹೋಗ್ತಾರ ಅಂದನತ್ ನಾ ಅವ್ರಿಗೆ. ಮುಂದಿನ ಸಂದಿ ಸರ್ ನೀವು ಮರ್ತೀರಿ, ಮುಂದಿನ ಸಂದಿಗೆ ಹೇಳ್ತಾರ ಅಂದಾರತ್ ನಾ ಇವ್ರಿಗೆ ಹೇಳಿನ ಅದನ್ನ. ಮುಂದಿನ ಸಂದಿಗೆ ಹೇಳಿ ಹೋಗ್ತಾರ ಕುಟ್ ಹೋಗ್ತಾರ ನಾ ಯಾಕೆ ಹೇಳಿದನ್ನ?
ನೀವು ಬರೇ ಜಗಳದ ಮಾತು ಮಾತಾಡ್ತೀರಿ.
ನಿಮ್ಮದು ಆಯ್ತೇನ್ರಿ? ಒಂದ್ ಮಿನಿಟ್. ನೀವೆಷ್ಟು ಸಮಾಧಾನ ಅಂದ್ರೆ ನನಗ್ ಗೊತ್ತದ. ನಾವ್ ಏನ್ ಕೇಳಿನ್ರಿ, ಅವ್ರ ಏನ್ ಹೇಳಿದ್ರು, ಅವ್ಕ್ ಹೋಲಿಸಿದೀವಿ ಅಂತ ಹೇಳಿದ್ರು ಅವ್ರು, ಹೌದಿಲ್ರಿ? ನಾ ಎದಕ್ಕೆ ಹೋಲಿಸ್ಯಾರ ಅಂತ ನಾ ನಿಮಗ್ ಕೇಳಿಲ್ಲ. ಅವಕುರ ಹೆಸರು ಏನಂತ ಕೇಳಿನಿಲ್ರಿ ನಾ.
ಅಟ್ಟು ಹೇಳಿದ್ದೆ
ಒಂದೊಂದಕ್ಕೊಂದೊಂದು ಹೆಸರು ಅದಾವು. ಅವಕುರ ಹೆಸರು ಏನಂತೇಳಿ ಮೊದಲಿಗೆ ನಾ ಹಂಗ ಕೇಳಿನಿ. ಈಗ ಹೇಳ್ತೀರಿ ಅವಕ್ ಬಂದು ಹೋಲಿಸಿದೀವಿ ನಾವು, ನಿಮ್ಗೆ ಹೋಲ್ಸತ್ ಹೇಳಿ ನಿನ್ನ ಕ್ವಾಣಿದ ತಂದು ಎಮ್ಮಿಗೆ, ಎಮ್ಮಿದ ತಂದು ಕ್ವಾಣಿಗೆ ಹೋಲಿಸುವುದಿಲ್ಲ.
ಉತ್ತರ ಹೇಳೋದಲ್ಲ, ಉತ್ತರ ಹೇಳೋದಲ್ಲ.
ಅವಕುರ ಹೆಸರು ಹೇಳ್ರಿ ಹೇಳಲ್ಲ.
ನೀ ಮಸ್ತ ನಿಮ್ಮ ಗುರುಗಳು ಕರ್ಕೊಂಡು ಬಾ.
ಯಾರಿಗೆ? ನಿಮ್ಮ ಗುರು ಮಕ್ಕಳು, ನಿಮ್ಮ ಗುರು ಕರ್ಕೊಂಬ.
ನೀವು ಬರೀ
ಗುರು ತಾನೇ ಮಾತಾಡ್ತೀನಿ, ನನ್ನ ಬಾಯಿ ಮೊದಲೇ ಬಿಡಿಸಬೇಡ. ನಂದು ನಿಂದ ಏನೈತಿ ಇಲ್ಲೇ ಮಾತಾಡು.
10 ಬಿಟ್ಟ 20 ಬಿಡ್ತೀನಿ, ನಾನು ಅವನೇ ಅದೀನಿ.
ಯಾರು ಮಾತಾಡಂತ ನಿನಗ ಹೆಸರು ಕೇಳಿಲ್ಲ, ಹೆಸರು ಹೇಳಂತ ಹೋಲ್ಸು. ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ.
ಜೀಪ್ ನೋಡು, ಬೇಡ.
ಹೆಸರು ಏನಂತ ನೋಡು, ಹೆಸರು ಏನಂತ ಹೆಸರು ತಂದು ತೋರಸ. ಅವಾಗ ಹೋಲಿಸಿನಿ, ಹೊಂದಾಣಿಕೆ ಮಾಡೀನಿ, ಹೊಂದಾಣಿಕೆ ಮಾಡೋ ಮಾತು ನನ್ನ ಮುಂದೆ ಮಾತಾಡಕ್ ಹೋಗ್ಬೇಡ.
ದೈವ ಒಪ್ಕೊಳತ್ತೀನಿ ಅಲ್ಲ, ದೈವ ಒಪ್ಕೊಳತ್ತೀನಿ ಅಲ್ಲ.
ಯಾರ ಏನ್ ಹೇಳ್ತಿ ಹೇಳ್ ತೋರಸ, ನನಗೆ ಹೇಳ್ ತೋರಸ.
ಬರ್ದಾರ ಅವ್ರು.
ನೀನ್ ಪವರ್ ಇತ್ತಂದ್ರ ಮಂಡಿ ಹೆಸ್ರ, ಕಾಯಿ ಹೆಸ್ರ, ಎತ್ತುಗಳ ಹೆಸರ, ಇಸ ಹೆಸರ, ನಗದ ಹೆಸರ ಹೇಳು.
ದಯವಿಟ್ಟು ಸರ್ ತಗೋತಾರ.
ಯಾರಿಗೆ ಮಂಡ್ಯ ಹೆಸರು ಹೇಳ್ತಾರ ಮಕ್ಕೋಡಿ ನಾ ತೋರಿದ್ದ ಬಲಿ ಎಷ್ಟು ಸುಖ ತೋರಿಸಿಲ್ಲ.
ಹೇಳ್ತಂತಿ.
ನಿನ್ನ ತಿಂಡಿ ತಲ್ಲಿ ಮಾತಾಡ್ತಾನ ತೋರಿಸು, ತೋರಿಸ್ತಂದು ಏನೋ ಮಂಡ್ಯ ಹೆಸರಾಗ ಬುಕ್ಕ ತರ್ತೀರಿ, ಬುಕ್ಕ ತುಂಬ ಹೋಗು, ತೋರುವ ಬುಕ್ಕ.
ಮಂಡಿ ಹೆಸರು, ಮಂಡಿ ಹೆಸರು, ಮಂಡಿ ಹೆಸರು ಹೇಳಿ. ಮಂಡಿ ಹೆಸರು ಹೇಳಿ, ಎತ್ತುಗಳ ಹೆಸರು,
ನಿನ್ನ ತಿಂಡಿ ತಂದು ಬುಕ್ಕ ತಂದು ಆರ್ತಿ ಮಾಡ, ನಿನ್ ನೀರ್ ತಿಳಿತದ.
ಹೆಸರು ಹೆಸರು ಹೇಳು.
ತೋರುವ ಬುಕ್ಕ ಯಾರು ಬುಕ್ಕ ತಂದೆ ತೋರಿಸ್ತೀರಿ, ತೋರ.
ನೀ ತಗೊಂಬ.
ಹಲೋ
Hello, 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 sir, sir, ಕೈ ಮುಗಿದಾರ ಅಂದ್ರೆ ಮುಗೀತು. ಹಿರಿಯರ್ ಬಂದು ಕೈ ಮುಗಿದಾರ ಅಂದ್ರೆ ಮುಗೀತು. ಮತ್ತೇನು ಮಾತಾಡ್ತೀರಿ ಅಂದ್ರೆ ಅವ್ರಿಗೆ ಮೀರಿ ಮಾತಾಡ್ದಂಗ ಆಗ್ತದ. ಹೌದ್ ಹೌದು, ಆಯ್ತು ಆಯ್ತ್ರಿ.
ಹಲೋ, ನಿಮಗ ಸ್ಟೇಜ್ ಮೇಲೆ ಯಾರು ಮಾಡತ್ತಾರೋ?
ಏ, ಕೈ ಮುಗಿದಾರ ಬಿಡು, ಅಲ್ಲಿ ಮುಗ್ದಾರ.
ಬಡಿಗರವ್ರ, ನಿಮ್ಮ ಸ್ಟೇಜ್ ಮೇಲೆ ಯಾರು ಮಾಡತ್ತಾರ ಅಷ್ಟೇ ಹೇಳಿ ನನಗ. ಏನ್ ಅವ್ರ ವಿಷಯ ಚರ್ಚೆ ಮಾಡತ್ತಾರಲ್ಲ ಅಲ್ಲಿ?
ವಿಷಯ ಚರ್ಚೆ ಹೆಂಗ್ ಮಾಡೋಣ? ಬೆಳ್ತಂಗ ಮಾಡ್ತೀರಿ ನೀವು. ಒಂದೇ ವಿಷಯ ಬೆಳ್ತಂಗ ಮಾಡ್ತೀರಿ. ಇದೇ ವಿಷಯ ಅದಾವ.
ಸರ್, ಒಂದು ಮಾತು ಹೇಳ್ತೇನೆ, ನನಗೆ ಎರಡು ತಿಳುವಳಿಕೆ ಆ ಬುಕ್ಕ ತಂದು ತೋರಿಸಿಲ್ಲ ನಾ.
ಇನ್ನ ಹಿರಿಯರ ವಿಷಯ ಅದಾವ, ಬೆಳ್ತಂಗ ಮಾಡ್ತೀರಿ ನೀವು.
ಆ ಬುಕ್ಕ ತಂದು ತೋರಿಸಿಲ್ಲ, ನಮ್ಮ ಮಾವ ಮಾತಾಡೋದು ಬುಕ್ಕ ತಂದು ತೋರಿಸುತ್ತ ಅವ್ರಿಗೆ.
ಅವ್ರು ಕೇಳೋದು ಬರೋಬರ್ ಐತಿ. ಮಂಡಿ ವಿಷಯ ಆಗಕ್ಕೆ ಹೇಳ್ಬೇಕು.
ಅವ್ರಿಗೆ ಬಾ ಅಂದಿದ್ದೇವಲ್ಲ, ತೋರ್ಸ್ರ ನಮಗೆ.
ಬಡಿತಾರ, ನನ್ನ ಬಡಿತಾರ, ನಮ್ಮ ಊರನ್ನ ಮಂದಿ ನನ್ನ ಬಡಿತಾರು. ಮಂಡಿ ಹೆಸರು ಹೇಳೋದು.
ಎಲ್ಲಾರು ಕೇಳೋಣ.
ಏಯ್ ಏಯ್ ಶ್ರೇ ಕಿತ್ತೂಲ. ಏಯ್ ಈಗ.